ಸ್ನೇಹಿತರೆ ಎಲ್ರಿಗೂ ನಮಸ್ಕಾರ. ನೀವು ನೋಡ್ತಿದ್ರೆ Malla SR Vox YouTube ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ದೊಡ್ಡ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಪಕ್ಕದಲ್ಲಿರುವಂಥ ಬೆಲ್ ಐಕನ್ನ ಪ್ರೆಸ್ ಮಾಡಿ ಅಂತ ಹೇಳ್ತಾ, ಸೊ ಏನಪ್ಪ ವಿಷಯ ಅಂತಂದರೆ Kichcha Sudeep ಅವರ ಮ್ಯಾಕ್ಸ್ ಚಿತ್ರದ ಅಪ್ಡೇಟ್ ಯಾವಾಗ ಯಾವಾಗ ಗುರು ಅಂತ ಎಲ್ಲರೂ ಕಾಯ್ತಾನೆ ಇದೀವಿ. ಬಟ್ ಯಾವುದೇ ಅಪ್ಡೇಟ್ ಕೂಡ ಸಿಗ್ತಾ ಇಲ್ಲ. ಬಟ್ ಆದರೆ ಒಂದು ಚಿಕ್ಕದಾಗಿ ಏನೋ ಒಂದು ಬಂದಿದೆ, ಅದು ಹೇಳೋಕ್ಕೆ ಇಷ್ಟಪಡ್ತೀನಿ. ಅದೇನೋ ಅಂತಂದರೆ Max Movie ಮೊದಲೇ ಲಾಸ್ಟ್ ವಿಡಿಯೋದಲ್ಲಿ ನಿಮ್ಗೆ ಹೇಳಿದ್ದೆ, ಮೇನಲ್ಲಿ ಬರಬೇಕು ಅಂತ ಅವರು ಪ್ಲ್ಯಾನಿಂಗ್ ಮಾಡ್ಕೊಂಡಿದ್ದಾರೆ. ಆ್ಯಂಡ್ ಇನ್ನೊಂದು ವಿಚಾರ ಅಂತಂದರೆ ಆಲ್ರೆಡಿ ಲಾಸ್ಟ್ ಏನು ಶೆಡ್ಯೂಲ್ ಇತ್ತು ಅದರದ್ದು ಶೂಟಿಂಗ್ ಕೂಡ ಸ್ಟಾರ್ಟ್ ಆಗಿದೆ. ಇನ್ನು ಕೊನೆಯ ಒಂದು ಭಾಗ ಏನಿದೆ ಅದರದ್ದು ಮಹಾಬಲಿಪುರಂ ತಮಿಳುನಾಡಲ್ಲಿ ಶೂಟಿಂಗ್ ನಡೀತಾ ಇದೆ. ಸೊ ಅದು ಕೆಲವೊಂದು ಸ್ಟಿಲ್ಗಳದ್ದು ಬಂದಿದೆ, ನಿಮಗೆ ಇಲ್ಲಿ ಲೀಕ್ ಆಗಿದೆ, ಅದನ್ನು ತೋರಿಸ್ತೀನಿ. ಸೊ ಇದನ್ನೆಲ್ಲ ನೋಡ್ತಾ ಇದ್ದಾರೆ ಅನ್ಸುತ್ತೆ, ಇನ್ನೇನು ಫೈನಲ್ ಸ್ಟೇಜಲ್ಲಿ ಇದ್ದಾರೆ. ಸೊ ಶೂಟಿಂಗ್ ಎಲ್ಲ ಕಂಪ್ಲೀಟ್ ಆದಮೇಲೆ ಪೋಸ್ಟ್ ಪ್ರೊಡಕ್ಷನ್ ವರ್ಕ್ ಏನಿದೆ ಅದನ್ನು ಕಂಪ್ಲೀಟ್ ಮಾಡಿಕೊಂಡು ಅತಿ ಬೇಗದಲ್ಲಿ ಒಂದು ನಿಮಗೊಂದು ಅಪ್ಡೇಟ್ ಅಂತೂ ಖಂಡಿತವಾಗ್ಲೂ ಸಿಗುತ್ತೆ. ಇದು ಅಫಿಷಿಯಲ್ Max Movie ಏನು ಅಫಿಷಿಯಲ್ ಟ್ವಿಟರ್ ಹ್ಯಾಂಡಲ್ ಇದೆ, ಸೊ ಅವರೇ ಕನ್ಫರ್ಮ್ ಮಾಡಿದ್ದಾರೆ. ಇನ್ನೇನು ಕೆಲವೇ ದಿನಗಳಲ್ಲಿ, ಅಂದರೆ ತುಂಬ ಕ್ಲೋಸ್ ಆಗಿದ್ದೀವಿ ನಾವು ಈ ಅಪ್ಡೇಟ್ ಕೊಡೋದ್ರಲ್ಲಿ. ಸೊ ಅದಕ್ಕೋಸ್ಕರ ವೇಟ್ ಮಾಡಿ, ತುಂಬ ಚೆನ್ನಾಗಿ ಬರುತ್ತೆ. ಆಮೇಲೆ ಜೊತೆಗೆ ಸುಮಾರು ಜನ ಕೂಡ ಹೇಳಿದ್ದಾರೆ ಸಿನಿಮಾದ ಒಂದು ಶೂಟಿಂಗ್ ಮತ್ತು ಅಥವಾ ರಫ್ ಏನು ಇದಿದೆ ಅದನ್ನು ನೋಡಿಕೊಂಡು ಸುಮಾರು ಜನ ಆಲ್ರೆಡಿ ಹೇಳಿದ್ದಾರೆ, ತುಂಬ ಚೆನ್ನಾಗಿ ಬಂದಿದೆ ಸಿನಿಮಾ, ಸೊ ನೀವು ಎಂಜಾಯ್ ಮಾಡ್ತೀರಾ ಅಂತ ಕೂಡ ಹೇಳ್ತಿದ್ದಾರೆ. ಸೊ ಇದನ್ನೆಲ್ಲ ನೋಡ್ತಾ ಇದ್ದರೆ ಬೇಗ ಬರಲಿ ಅಂತ ಕಾಯ್ಕೊಂಡು ಕೂತಿದ್ದೀವಿ ನಾವು. ಬಟ್ ಯಾಕಂತಂದರೆ ಈ IPL ಅದು ಇದು ಇರೋದ್ರಿಂದ, ಆಮೇಲೆ ಸುದೀಪ್ ಸರ್ ಕೂಡ CCL, KCC, big boss ಇದರೆಲ್ಲ ಬ್ಯುಸಿ ಆಗಿರೋದ್ರಿಂದ ಸ್ವಲ್ಪ ಎಲ್ಲೋ ಟೈಮು ಕೂಡ ತೊಗೊಂಡಿದೆ. ಆಮೇಲೆ ಬೇಗ ಬರಬೇಕಾಗಿತ್ತು ಸಿನಿಮಾ, ಡಿಸೆಂಬರ್ ಲಾಸ್ಟಲ್ಲೇ ಬರಬೇಕಿತ್ತು. ಬಟ್ ಸಮ್ ರೀಸನ್ಸಿಂದ ಬರೋಕ್ಕಾಗಲಿಲ್ಲ. ಬಟ್ ಇನ್ನೇನು ಸ್ವಲ್ಪ ಬೇಗ ಹತ್ತಿರದಲ್ಲೇ ಇದ್ದಾರೆ, ಯಾರ್ಯಾರು ಅಭಿಮಾನಿಗಳಿದ್ದಾರೆ. ನಿಮ್ಗೊಂದು ಚಿಕ್ಕ ಅಪ್ಡೇಟ್ ಅಂದರೆ ಸಿನಿಮಾ ಶೂಟಿಂಗು ಇನ್ನೇನು ಕೊನೆ ಹಂತದಲ್ಲಿದೆ, ಇನ್ನೊಂದು 5% ಅಷ್ಟೇ ಇರ್ಬೋದು ಮೇ ಬಿ. ಅದು ಕಂಪ್ಲೀಟ್ ಆದಮೇಲೆ ಪೋಸ್ಟ್ ಪ್ರೊಡಕ್ಷನ್ ವರ್ಕ್ ಏನಿರುತ್ತೆ ಅದನ್ನೆಲ್ಲ ಬೇಗ ಮುಗಿಸ್ಕೊಂಡು ಒಂದಂದ್ರೂ ಅಪ್ಡೇಟ್ ಸಿಗ್ಬೋದು ನಮಗೆ. ಅಟ್ಲೀಸ್ಟ್ ಒಂದು ಟೀಸರು ಅಥವಾ ಗ್ಲಿಮ್ಸು ಅನ್ನೋ ರೀತಿಯಲ್ಲಿ ಇನ್ನೊಂದು ಮಂತಲ್ಲಿ ನಿಮಗೆ ಖಂಡಿತವಾಗ್ಲೂ ಒಂದು ಅಪ್ಡೇಟ್ ಸಿಕ್ಕೇ ಸಿಗುತ್ತೆ. ಇದು ಮಾತ್ರ ಗ್ಯಾರಂಟಿ, ಬರೆದಿಟ್ಕೊಂಬಿಡಿ. 1 ಮಂತ್ ಒಳಗಡೆಗೆ ನಿಮಗೆ ಇದೇ ನೆಕ್ಸ್ಟ್ ಏಪ್ರಿಲ್ ಒಳಗಡೆಗೆ ಒಂದು ಅಪ್ಡೇಟ್ ಸಿಗುತ್ತೆ. ಸೊ ಅದನ್ನು ಎಂಜಾಯ್ ಮಾಡ್ತೀರ ಅಂತ ಅಂದ್ಕೊಂಡಿದ್ದೀನಿ. ಒಂದು ಆಲ್ರೆಡಿ ಗ್ಲಿಮ್ಸ್ ಟೀಸರ್ ಬಿಟ್ಟಿದ್ರು, ಮೇ ಬಿ ಸೆಕೆಂಡ್ ಟೀಸರ್ ಅಥವಾ ಇನ್ನೊಂದು ಏನಾದರೂ ಬಿಡ್ಬೋದು ಅಂತ ಅನಿಸುತ್ತೆ. ಸೊ ಅಥವಾ ಲಿರಿಕಲ್ ವೀಡಿಯೋಸ್ಗಳು ಇದಾದರೂ ಬರ್ಬೋದು ಅಟ್ಲೀಸ್ಟ್ ಅಂತ ಅಂದ್ಕೊಂಡಿದ್ದೀನಿ. ಸೊ ಕಾಯ್ತಾ ಇರಿ, ತುಂಬ ದೊಡ್ಡ ಮಟ್ಟದಲ್ಲಿ ಮ್ಯಾಕ್ಸ್ ಸಿನಿಮಾ ಬರುತ್ತೆ ಅಂತ ಹೇಳಲಿಕ್ಕೆ ಇಷ್ಟಪಡ್ತೀನಿ. ಜೊತೆಗೆ ಇನ್ನೊಂದು ಅಪ್ಡೇಟ್ ಏನು ಅಂತಂದರೆ, ನಮ್ಮ ಆರ್ ಚಂದ್ರು ಅವರು 5 ಪ್ಯಾನ್ ಇಂಡಿಯಾ ಸಿನಿಮಾಗಳ ಒಂದು ಅನೌನ್ಸ್ಮೆಂಟ್ನ ನಾಳೆ 9:58 ಮಾಡ್ತಿದ್ದಾರೆ ಅಂತ. ಜೊತೆಗೆ ಇನ್ನೊಬ್ಬ ಯಾರೋ ದೊಡ್ಡ ಹೀರೋ, ಸೊ ಅವರ ಒಂದು ಸಿನಿಮಾ ಕೂಡ ನಾಳೆ ಅನೌನ್ಸ್ ಆಗುತ್ತೆ. ಸೊ ಮೇ ಬಿ ಅದು ಶಿವರಾಜ್ ಕುಮಾರ್ ಅಂತ ಅನಿಸುತ್ತೆ, ಯಾಕಂದರೆ ಅವ್ರನ್ನ ಟ್ಯಾಗ್ ಮಾಡಿದ್ರು ಆ ಟ್ವೀಟಲ್ಲಿ. ಅದಾದಮೇಲೆ ಅದನ್ನು ಡಿಲೀಟ್ ಮಾಡಿ ಮತ್ತೆ ತಿರ್ಗಾ ಒಂದು ಪೋಸ್ಟ್ ಮಾಡಿದ್ದಾರೆ. ಸೊ ಮೇ ಬಿ ಅದು ಶಿವರಾಜ್ ಕುಮಾರ್ ಸಿನಿಮಾನ ಅಥವಾ ಸುದೀಪ್ ಸರ್ ಜೊತೆಗೆ ಒಂದು ಯಾವುದೋ ಒಂದು ಆರ್ಮಿ ಬೇಸ್ಡ್ ಒಂದು ಸಿನಿಮಾ ಕೂಡ ಮಾಡ್ತಿದ್ದಾರೆ. ಸೊ ಅದು ಕೂಡ ನಾಳೆ ಏನಾದರೂ ಅನೌನ್ಸ್ ಮಾಡ್ತಾರಾ ಅಂತ. ನಾಳೆ ಏಪ್ರಿಲ್ 1 ಬೇರೆ ಇದೆ. ಫುಲ್ ಗಿಲ್ ಮಾಡಿರೋಣ ಚಂದ್ರಣ್ಣ, ಅದೆಲ್ಲ ಮಾಡಲಿಕ್ಕಿಲ್ಲ ಅನ್ಕೊತೀನಿ. ಸೊ ನಾಳೆ 9:58ಕ್ಕೆ ಅನೌನ್ಸ್ ಮಾಡ್ತಾರೆ. ಸೊ ಅವರ ಒಂದು ಪೇಜ್ನ ಫಾಲೋ ಮಾಡೋರಾಗಿದ್ದರೆ ನಿಮಗೆ ಸಿಗುತ್ತೆ, ಅಥವಾ ನನ್ನ ಒಂದು ಚಾನಲಲ್ಲಿ ನಿಮಗೆ ಅಪ್ಡೇಟ್ ಮಾಡ್ತೀನಿ ಅಂತ ಹೇಳಲಿಕ್ಕೆ ಇಷ್ಟಪಡ್ತೀನಿ. ಸದ್ಯಕ್ಕೆ ವಿಡಿಯೋ ಇಷ್ಟ, ವಿಡಿಯೋ ಇಷ್ಟ ಲೈಕ್ ಮಾಡಿ, ಶೇರ್ ಮಾಡಿ, ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಮುಂದಿನ ವಿಡಿಯೋದಲ್ಲಿ ಸಿಗೋವರೆಗೂ ನಮಸ್ತೆ.